ಗುಳಿಗನ ಮೂಲ ಕತೆ ತಿರುಚುತ್ತಿದ್ದಾರೆ. ಹುಚ್ಚು ಕಟ್ಟಿದವರನ್ನ ಹುಚ್ಚು ಇಡಿಸ್ತೀನಿ, ದೈವದ ಎಚ್ಚರಿಕೆಯ ನುಡಿ. ಕಾಂತಾರ ಸಿನಿಮಾ ಅಭಿಮಾನಿಗಳ ಅತಿರೇಕದ ವರ್ತನೆ ಬಗ್ಗೆ ದೈವಾರಾಧಕರ ಆಕ್ಷೇಪ ತೀವ್ರಗೊಳ್ತಾ ಇದ್ದು,
ನಾನು ಆ ಭೂತ ಈ ಭೂತ ಅಂತ ಒಬ್ಬ ನಟನ ಹೆಸರನ್ನು ಬಳಕೆ ಮಾಡಿಕೊಂಡು ಆ ನಟನನ್ನೇ ದೈವವಾಗಿ ನೋಡುವಂಥ ಕೆಲವು ಅವಿವೇಕಿಗಳು ಇತ್ತೀಚಿನ ದಿನಗಳಲ್ಲಿ ಸೋಷಿಯಲ್ ಮೀಡಿಯಾಗಳಲ್ಲಿ ರಂಪಾಟವನ್ನು ಮಾಡುವಂಥದ್ದು ನಾವೆಲ್ಲರೂ ತುಳುವರು ನೋಡ್ತಾ ಇದ್ದೇವೆ.
ದೈವಾರಾಧನೆಯ ಅನುಕರಣೆ ವಿರುದ್ಧ ಎಚ್ಚರಿಕೆ ನೀಡಿದ್ದ ದೈವದ ಬಗ್ಗೆಯೇ ಈಗ ಅಪಹಾಸ್ಯ ಮಾಡ್ತಾ ಇರುವುದು ಬೆಳಕಿಗೆ ಬಂದಿದೆ. ಬಜಪೆಯ ಪೆರಾರಾದ ಪಿಲ್ಪಂಡಿ ದೈವವು ಹುಚ್ಚು ಕಟ್ಟಿದವರನ್ನ ಹುಚ್ಚು ಇಡಿಸ್ತೀನಿ ಮತ್ತು ದೈವದ ಹೆಸರಲ್ಲಿ ಮಾಡಿದ ದುಡ್ಡನ್ನ ಆಸ್ಪತ್ರೆಗೆ ಸುರಿಸ್ತೀನಿ ಎಂದು ನುಡಿದಿತ್ತು. ಇದರ ಬಗ್ಗೆ ಸಾಮಾಜಿಕ ಜಾಲತಾಣಗಳಲ್ಲಿ ವ್ಯಾಪಕ ಚರ್ಚೆ ನಡೀತಾ ಇದೆ. ಕೆಲವರು ದೈವದ ನುಡಿ ಬಗ್ಗೆ ಅಪಹಾಸ್ಯ ಮಾಡ್ತಿದ್ದಾರೆ. ಕಾಂತಾರ ಸಿನಿಮಾದ ಡೈಲಾಗ್ಗಳನ್ನ ಬಳಸಿಕೊಂಡು ಇದನ್ನ ದೈವ ಹೇಳಿದ್ದ, ದೈವ ನರ್ತಕ ಹೇಳಿದ್ದ ಅಂತ ಪ್ರಶ್ನಿಸೋ ಮೂಲಕ ದೈವ ವಾಕ್ಯವನ್ನೇ ಅಪಹಾಸ್ಯ ಮಾಡುತ್ತಿದ್ದಾರೆ. ಮತ್ತೊಂದು ಕಡೆ ಗುಳಿಗನ ಮೂಲ ಕತೆ ತಿರುಚಲಾಗಿದೆ ಅಂತ ದೈವಾರಾಧಕರು ಕಾಂತಾರ ಚಿತ್ರದ ವಿರುದ್ಧ ಆಕ್ರೋಶ ಹೊರಹಾಕಿದ್ದಾರೆ. ಪಿಲಿಚಂಡಿ ಮಾತಾಡಿದ್ದ ಅಥವಾ ದೈವ ನರ್ತಕನ ಕಾರ್ಣಿಕ ದೈವದ ವಿರುದ್ಧ ಕೆಲವರು ಕೋಪಗೊಂಡಿದ್ದಾರೆ. ಬಂಟರು, ಶೆಟ್ಟಿಗಳು, ರೈಗಳು, ಆಳ್ವಗಳು ದೈವ ನರ್ತನ ಮಾಡೋದೇ ನಿಷಿದ್ಧ ಅಂತ ದೈವ ನರ್ತಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.